ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಇವತ್ತು ಪಾರ್ಟ್ ಒನಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಮೊದಲಿಗೆ ಅಜಿತ್ ಹೇಳ್ತಾ ಇರ್ತಾನೆ, ಇಲ್ಲಿ ಹಾಸ್ಪಿಟ್ಲಲ್ಲಿ ಯಾರು ಜಾಸ್ತಿ ಜನ ಯಾರೂ ಇರೋಂಗಿಲ್ಲ, ಡಾಕ್ಟ್ರು ಹೇಳೋಕ್ಕೂ ಮುಂಚೆ ನಾವೇ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು ಅತ್ತೆ ಮನೆಗೆ ಹೋಗಿ ಅಂತ ಅಂದಾಗ, ಇಲ್ಲ ಕಂದ, ನನ್ನ ಮನಸ್ಸೆಲ್ಲ ಇಲ್ಲೇ ಮಿಡಿತಾ ಇರುತ್ತೆ, ನಾನು ಹೋಗಲ್ಲ ಅಂತ ಅಂದಾಗ, ಪ್ಲೀಸ್ ಅತ್ತೆ, ಇಲ್ಲಿ ಎಮೋಷನಲಾಗಿ ಮಾತಾಡಬೇಡಿ, ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಅಜ್ಜಿ ಬೇರೆ ಒಬ್ಬರೇ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ, ಓ ಹೌದಲ್ವಾ, ಅತ್ತೆ ಬೇರೆ ಅಲ್ಲಿ ಒಬ್ಬರೇ ಇದ್ದಾರೆ, ಅವರು ಸಹ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ, ಸರಿ ಹಾಗಾದರೆ ನಾನು ಹೋಗ್ತೀನಿ, ಇಲ್ಲಿ ಮನಸ್ವಿನಿನ ಬಿಟ್ಟು ಹೋಗ್ತೀನಿ, ಸಂಗೀತನ ಜೊತೆ ಅವಳು ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಏನಕ್ಕಾದರೂ ಬೇಕಾಗ್ತಾಳೆ ಅಲ್ವಾ, ಅದಕ್ಕೋಸ್ಕರ ಮನಸ್ವಿನಿ ನೀನು ಇಲ್ಲೇ ಇರು ಅಂತ ಅಂದ್ಬಿಟ್ಟು ಬೇಕು ಬೇಕು ಅಂತಲೇ ಮನಸ್ವಿನ ಇಲ್ಲೇ ಬಿಟ್ಬಿಟ್ಟು ಸಂಗೀತನಿಗೆ ಹೇಳಿ ಓಡ್ತಾ ಇರ್ತಾಳೆ. ಏನಾದರೂ ಬೇಕು ಅಂತಂದರೆ ಕಾಲ್ ಮಾಡು, ಹುಷಾರು ಪುಟ್ಟ ಅಂತ ಅಜಿತ್ಗೆ ಹೇಳ್ಬಿಟ್ಟು ಸುಮ್ಮ ಸುಮ್ಮನೆ ಕಣ್ಣೀರು ಹಾಕ್ಕೊಂಡು ಬೇಕು ಬೇಕು ಅಂತ ನಾಟಕ ಮಾಡಿಕೊಂಡು ಇಲ್ಲಿ ಸಂಗೀತ ಮನೆಗೆ ಹೊರಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಭ್ರಮರಾಂಬ ಸಿಕ್ಕಾಬಟ್ಟೆ ಟೆನ್ಷನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಹಾಗೆ ಫೋನ್ಗೆ ಟ್ರೈ ಮಾಡ್ತಾರೆ, ಯಾರು ಸಹ ಫೋನ್ನ ರಿಸೀವ್ ಮಾಡ್ತಾ ಇರಲ್ಲ. ಅವಾಗ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಅಪ್ಪು ಬರ್ತಾಳೆ, ಏನು ನಮ್ಮ ಅಜ್ಜಿ ಯಾರ ಫೋನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಫಸ್ಟ್ ಟೈಮ್ ಅದು ನಮ್ಮ ಅಜ್ಜಿ ಇನ್ನೊಬ್ಬರು ಫೋನಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋದು, ಏನಿದು, ಏನು ಸಮಾಚಾರ ಇರ್ಬೋದು ಅಂತ ನಗಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಏನಾಗಿದೆ ಅಪ್ಪು ನೀನು ಈ ಥರ ನಗಾಡ್ತಿದ್ದೀಯಾ, ಅಲ್ಲಿ ಸೀರಿಯಸ್ ಆಗಿ ನಿಮ್ಮ ಮಾವ ನಿಮ್ಮ ಅತ್ತೆ ಹಾಗೆ ನಿಮ್ಮಮ್ಮ ಎಲ್ಲರೂ ಸಹ ಭೂಮಿ ನೋಡೋಕ್ಕೆ ಹೋಗಿದ್ದಾರೆ, ಏನಾಯಿತು ಎತ್ತು ಅಂತ ನನಗೆ ಗೊತ್ತಾಗ್ತಿಲ್ಲ, ಯಾರು ಸಹ ಫೋನ್ ರಿಸೀವ್ ಮಾಡ್ತಿಲ್ಲ, ಆ ಟೆನ್ಷನಲ್ಲಿ ನಾನಿದ್ದರೆ ನೀನು ನೋಡಿದರೆ ಈ ಥರ ಆಡ್ತಿದ್ದಿಲ್ಲ ಅಂದಾಗ, ಅಜ್ಜಿ ನಿನಗೆ ಏನಾಗಿದೆ ಅಜ್ಜಿ, ಆ ಟೀ ಅಂಗಡಿಗೆ ಸರಿಯಾಗಿ ಏನೋ ಏಟಾಗಿರ್ಬೋದು, ಅದಕ್ಕೋಸ್ಕರ ಯಾರೂ ಫೋನ್ ರಿಸೀವ್ ಮಾಡ್ತಿಲ್ಲ, ಅದನ್ನು ಬಿಟ್ಟಾಕು, ನಿನಗೇನಾದರೂ ಊಟ ಬೇಕಾ, ಸ್ವೀಟ್ ಬೇಕಾ, ಏನು ಬೇಕು ಹೇಳು, ನಾನು ಮಾಡಿಕೊಡ್ತೀನಿ ಆಯಿತಾ, ನೀನು ಸುಮ್ಮನೆ ಟೆನ್ಷನ್ ತೊಗೋಬೇಡ, ಶುಗರ್ ಏನಾದ್ರು ವೇರಿಯೇಷನ್ ಆಗಿದೆಯಾ ಚೆಕ್ ಮಾಡಲಾ ಅಂದಾಗ, ಅದೆಲ್ಲ ಏನು ಬೇಡ ಆಯಿತಾ, ನಿನಗೆ ನನ್ನ ಕೈಲಿ ಹೇಳೋಕ್ಕಾಗಲ್ಲ, ಒಂದು ಕೆಲಸ ಮಾಡು, ಹಾಸ್ಪಿಟ್ಲಿಂದ ಫೋನ್ ಯಾರಾದರೂ ಮಾಡಿದರೆ ನನ್ನನ್ನು ಕರೀರಿ, ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ಅಂತ ಅಜ್ಜಿ ಬೇಜಾರು ಮಾಡಿಕೊಂಡು ಕೂತ್ಕೋತಾರೆ. ಇನ್ನೊಂದು ಕಡೆ ಹಾಸ್ಪಿಟ್ಲಲ್ಲಿ ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಕಣ್ಣೀರು ಹಾಕ್ತಾ ಇರ್ತಾರೆ. ಸತ್ಯಣ್ಣ ನೆನಪಿಸ್ಕೋತಾ ಇರ್ತಾನೆ, ನನ್ನಿಂದಲೇ ಭೂಮಿಗೆ ಈ ರೀತಿ ಪರಿಸ್ಥಿತಿ ಬಂತಲ್ಲ ಅಂತ. ಅಜಿತ್ ಮತ್ತು ಭೂಮಿ ಸತ್ಯಣ್ಣ ಮೂರು ಜನ ಮಾತಾಡಿರ್ತಾರೆ. ಏನೂ ಆಗ್ದಂಗೆ ಜೋಪಾನ ಆಗಿನೇ ಕರ್ಕೊಬರ್ಬೇಕು ಅಂತ ಅಜಿತ್ ಸತ್ಯಣ್ಣನಿಗೆ ಹೇಳಿರ್ತಾನೆ. ಈ ಆಪ್ರೇಷನ್ ರಾಣ ಇವತ್ತು ಸಕ್ಸಸ್ ಆಗಬೇಕು, ನೀವು ದೂರದಲ್ಲಿ ನಿಂತ್ಕೊಂಡು ಎಲ್ಲ ಶೂಟ್ ಮಾಡ್ತಾ ಇರಬೇಕು, ಏನೇ ಆಗಲಿ ಇವತ್ತು ಅವನ್ನ ನಾವು ಅರೆಸ್ಟ್ ಮಾಡಬೇಕು ಅಂತ ಮಾತಾಡಿದ್ದನ್ನು ಪ್ರತಿಯೊಂದನ್ನು ನೆನಪಿಸ್ಕೊಂಡು ಈ ಕಡೆ ಸತ್ಯಣ್ಣನ ಸಹ ತುಂಬ ಕಣ್ಣೀರು ಹಾಕ್ತಾ ಇರ್ತಾನೆ. ಈ ಕಡೆ ಅಜಿತು ಅಳ್ತಾ ಇರ್ತಾ ಹೇಳ್ತಾ ಇರ್ತಾನೆ, ಅವಳು ನನ್ನನ್ನು ಕಾಪಾಡ್ತಾಳೆ ಅಂತ ಗೊತ್ತಿತ್ತು, ಕೊನೆಗೂ ಸಹ ಅವಳು ಮಾತು ಕೊಟ್ಟಂತೆ ತನ್ನ ಪ್ರಾಣನ ಕೊಟ್ಟು ನನ್ನನ್ನು ಕಾಪಾಡಿಬಿಟ್ಲು ಅಂತ ಹೇಳ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸತ್ಯ ನನಗೆ ಏನು ಮಾತಾಡೋಕ್ಕಾಗದೆ ಸುಮ್ಮನೆ ಅಳ್ತಾ ಇರ್ತಾನೆ. ಹಾಗೆ ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಅವಳನ್ನ ಬಳಸ್ಕೊಬಿಟ್ಟೆ, ಆದರೆ ಒಂದು ವರ್ಷದ ಮಟ್ಟಿಗೆ ಕಾಂಟ್ರಾಕ್ಟ್ ಮದುವೆ ಆದೆ, ಏನೇ ತೊಂದರೆ ಬಂದರೂ ನಾನಿದ್ದೀನಿ ಅಂತ ಅವಳಿಗೆ ಮಾತು ಕೊಟ್ಟಿದ್ದೆ, ಅದೇ ರೀತಿ ನಡ್ಕೋತಿದ್ದೆ, ನಮ್ಮಿಬ್ಬರು ಮಾತಿಗೆ ನೀವು ಸಾಕ್ಷಿ ಆಗಿದ್ರಿ, ಸಾಕ್ಷಿ ಅಂದರೆ ಏನು ಹೇಳಿ ಸತ್ಯಣ್ಣ, ಏನೇ ಆಗಲಿ ಎಂತ ಆಗಲಿ ಮಾತು ಕೊಟ್ಟ ಮೇಲೆ ಮಾತನ್ನ ಉಳಿಸ್ಕೋಬೇಕು ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಪಾಪ ಇಲ್ಲಿ ಸತ್ಯಣ್ಣ ಏನು ಮಾತಾಡ್ದಾನೆ ಮತ್ತೆ ಅಳ್ತಾ ಇರ್ತಾನೆ.
ಮತ್ತೆ ಹೇಳ್ತಾ ಇರ್ತಾನೆ ಸತ್ಯನ, ಸಾಕ್ಷಿ ಅಂದರೆ ಏನು ಗೊತ್ತಾ, ನಾನೇ ಸುಳ್ಳು ಹೇಳಿದ್ರು ಇಲ್ಲ ಅದು ನಿಜ, ನೀನು ತಪ್ಪು ಹೇಳ್ತಿದ್ದೀಯಾ ಅಂತ ಹೇಳೋದೇ ನಿಜವಾದ ಸಾಕ್ಷಿ. ಏನು ಗೊತ್ತಾ ಸತ್ಯಣ್ಣ, ನಾನು ಅಪ್ಪ ಅಮ್ಮ ಮನೆಯವ್ರ ಜೊತೆ ಕಳೆದಕ್ಕಿಂತ ಹೆಚ್ಚಾಗಿ ನಿನ್ನ ಜೊತೆನೇ ನಾನು ಜಾಸ್ತಿ ಟೈಮ್ ಸ್ಪೆಂಡ್ನ ಮಾಡ್ತಿದ್ದೆ. ಯಾಕೆ ಗೊತ್ತಾ, ನಿಮ್ಮ ಮೇಲಿರೋ ನಂಬಿಕೆಗೋಸ್ಕರ ನಾನು ಯಾವಾಗಲೂ ನಿಮ್ಮ ಜೊತೆನೇ ಇದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ ಇವನು ಮತ್ತೆ ಏನು ಮಾತಾಡ್ದೇ ಸುಮ್ಮನೆ ತನ್ನ ಪಾಡಿಗೆ ತಾನು ಅಳ್ತಾ ಇರ್ತಾನೆ. ಅಲ್ಲ ಸತ್ಯಣ್ಣ, ಇವಾಗ ನೀವು ನನ್ನ ನಂಬಿಕೆನ ನೀವು ಉಳ್ಕೊಳ್ಳ ಉಳಿಸ್ಕೊಳ್ಳಿಲ್ಲ ಅಂತ ಹೇಳ, ಅಥವಾ ಅವಳ ನಂಬಿಕೆನ ನಾನು ಉಳಿಸ್ಕೊಳ್ಳಿಲ್ಲ ಅಂತ ಹೇಳ, ನಿನ್ನ ಜೊತೆ ನನ್ನ ಕತೆ ಅಂತ ಅವಳಿಗೆ ಹೇಳ್ಬಂದೆ. ಆದರೆ ಈಗ ನನ್ನ ವ್ಯಂಗ್ಯ ಕತೆನ ಯಾರ ಹತ್ರ ಹೇಳಿ ಹೇಳಿ ನೀವೇ ಹೇಳಿ ಅಂತ ಕೇಳ್ತಾ ಇರ್ತಾನೆ. ಇವತ್ತು ನೀವು ನನ್ನ ನಂಬಿಕೆನ ಕಳ್ಕೊಬಿಟ್ರಿ, ಇವತ್ತು ಎಲ್ಲ ನಡೆದ ಸಿಚುವೇಶನ್ಗೆ ನೀವೇ ಮೇಯ್ನ್ ಕಾರಣ ಅಂತ ಬೆರಳು ಮಾಡಿ ತೋರಿಸ್ತಿರ್ಬೇಕಾದ್ರೆ ಸತ್ಯಣ್ಣ ಕುಸಿದು ಬಿದ್ದೇ ಬಿಡ್ತಾನೆ. ಹಾಗೆ ಮತ್ತೆ ಭೂಮಿ ಹತ್ರ ತಲೆ ತೋರಿಸ್ಕೊಂಡು ಕಣ್ಣೀರು ಹಾಕ್ಕೊಂಡು ಭೂಮಿ ಹತ್ರ ಸಂಗೀತ ನಿಂತ್ಕೊಂಡು ಅಳ್ತಾ ಇರ್ತಾಳೆ. ಅಲ್ಲಿ ಅಷ್ಟೊತ್ತಿಗೆ ಮನಸ್ವಿನಿ ಮತ್ತು ಲಕ್ಷ್ಮಿ ಅಕ್ಕ ಇಬ್ಬರು ಸಹ ಇರ್ತಾರೆ. ಆಗ ಅಜಿತ್ ಕಣ್ಣೀರು ಹಾಕ್ಕೊಂಡು ಒಳಗಡೆ ಬಂದು ಹೇಳ್ತಾ ಇರ್ತಾನೆ, ಅಮ್ಮ ಈಗಿನ ಪರಿಸ್ಥಿತಿಲಿ ನಾನು ನಂಬೋದು ನಿಮ್ಮನ್ನೊಬ್ಬರನ್ನೇ, ದಯವಿಟ್ಟು ಭೂಮಿನ ಜೋಪಾನ ನೋಡ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ, ಆಚೆ ಹೋಗಿ ಬರ್ತೀನಿ, ಭೂಮಿಗೆ ಯಾರು ಈ ಪರಿಸ್ಥಿತಿ ತಂದರೆ ಅವ್ರಿಗೊಂದು ಗತಿ ಮಾಡಿ ಬರ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಈ ಕಡೆ ಸತ್ಯಣ್ಣ ಸಹ ಏನು ಮಾತಾಡದೆ ತನ್ನ ನಂಬಿಕೆನ ಕಳ್ಕೊಬಿಟ್ನೆ ಅಂತ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಭೂಮಿ ಕಾಲ್ದಡಿ ನಿಂತ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾನೆ. ಇನ್ನೊಂದು ಕಡೆ ಮನಸ್ವಿನಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ನಾನು ಏನಾದರೂ ಮಾಡಿ ಈ ಕಡೆ ಸಾಕ್ಷಿನ ಎಚ್ಚರಿಸ್ಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸತ್ಯಣ್ಣ ಇವಾಗ ಕಣ್ಬಿಟ್ಟು ಎದ್ದಾಡ್ಬಿಡ್ತಾನೆ. ಅಲ್ಲ, ಇವಳೇ ತಾನೇ ರಾಣನ ಪರಿಚಯ ಮಾಡಿಸ್ಕೊಟ್ಟಿದ್ದು, ಈಗೇನಾದರೂ ಅಜಿತ್ತು ಅರೆಸ್ಟ್ ಮಾಡೋಕ್ಕೆ ಅಂತ ಹೋಗ್ತಿರ್ಬೇಕು ಅಂತ ಅಂದರೆ ಇವಳು ಮೊದಲೇ ಎಚ್ಚರಿಸ್ಬಿಡ್ತಾಳೆ ಫೋನ್ ಮಾಡಿ, ಅದಕ್ಕೋಸ್ಕರ ಇವಳನ್ನ ಏನಾದ್ರು ಮಾಡಿ ನಾನು ಮೈಂಡ ಡೈವರ್ಟ್ ಮಾಡಿ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡು ಅಶ್ವಿನಿ ಸ್ವಲ್ಪ ಮೆಡಿಕಲ್ ಶಾಪಿಗೆ ಹೋಗಬೇಕು ಅಂದಾಗ ನೀವೇ ಹೋಗಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಬಾ ನೀನು ನನ್ನ ಜೊತೆ ಅಂತ ಕೈ ಇಟ್ಕೊಂಡು ಕೋಪ ಮಾಡ್ಕೊಂಡು ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ರಾಣ ಸಾಕ್ಷಿಗೆ ಫೋನ್ ಮಾಡಿ, ಏನು ಮಾಡಿದ್ಯಾ ಆಯಿತಾ, ಎಷ್ಟು ಟೆನ್ಷನ್ ತಂದ್ಕೊಟ್ಟಿದ್ಯಾ ನೀನು, ಉಗ್ರಲ್ಲಿ ಹೋಗೋದನ್ನ ಬುಲ್ಡೋಸರ್ನ ತಗೊಂಡು ಉಣ್ಸ್ದಂಗಿದೆ, ಹೋಗಿ ಹೋಗಿ ಆ ಟೀ ಅಂಗಡಿಯೊಳಗೆ ನೀನೇ ಕೈಯಾರೆ ಶೂಟ್ ಮಾಡಿದ್ಯಲ್ಲ ಅಂತ ನನಗೆ ಒಂದು ಮಾತು ಸಹ ನೀನು ಹೇಳ್ಬಾರ್ದ್ವಾ, ದೇವಿಯನ್ನವರು ಫೋನ್ ಮಾಡಿ ಹೇಳಿದ್ಕೆ ನನಗೆ ಗೊತ್ತಾಯಿತು, ನಿನಗೆ ಹೇಳೋಕ್ಕೆ ಏನಾಗಿತ್ತು ಅಂದಾಗ ಸಾರಿ ಡ್ಯಾಡ್ ನಾನು ಬೇಕು ಅಂತ ಮಾಡಲಿಲ್ಲ, ಅದರಲ್ಲೂ ಭೂಮಿಗೆ ಏನು ಶೂಟ್ ಮಾಡಬೇಕಂತ ಹೋಗಲಿಲ್ಲ, ಅವಳು ಯಾವಾಗಲೂ ನಮ್ಮನ್ನು ಕಳ್ಳರು ಕಡ್ಲು ಅಂತ ಅಂತಿದ್ಲು, ನಾನು ಜಸ್ಟ್ ಗನ್ ಇಟ್ಕೊಂಡು ಎದುರ್ಸೋಣ ಅಂತ ಹೋದೆ, ಅಷ್ಟೊತ್ತಿಗೆ ನಾನು ಟ್ರಿಗರ್ನ ಒತ್ಬಿಟ್ಟೆ, ಸಡನ್ನಾಗಿ ಅದು ಇದಾಯಿತು, ನಾನು ಏನು ಮಾಡಲಿ ಅಂತ ಅಂದಾಗ ಇವಾಗ ಒಬ್ಬರು ಇನ್ಸ್ಪೆಕ್ಟರ್ ಹೆಂಡ್ತಿನ ನೀನು ಶೂಟ್ ಮಾಡಿದ್ಯಾ, ಅಜಿತ್ ನಿನ್ನನ್ನು ಸುಮ್ಮನೆ ಬಿಡ್ತಾನೆ ಅಂತ ಅಂದ್ಕೊಂಡಿದ್ಯಾ, ಮೊದಲು ಬೆಂಗಳೂರಿಗೆ ಹೊರಟ್ಪ, ನಿನಗೆ ವೀಸಾ ಪಾಸ್ಪೋರ್ಟ್ ಎಲ್ಲ ರೆಡಿ ಮಾಡ್ತೀನಿ, ನಿನ್ನನ್ನು ಬೇರೆ ಕಡೆ ಕಳಿಸ್ತೀನಿ ಅಂತ ಅನ್ಬೇಕಾದ್ರೆ ಟೆನ್ಷನ್ ಮಾಡ್ಕೋಬೇಡಿ ಡ್ಯಾಡ್, ಗನ್ನು ನಮ್ಮ ಹೆಸರಲ್ಲೂ ಇಲ್ಲ, ಅದಕ್ಕೆ ಲೈಸೆನ್ಸು ಇಲ್ಲ, ಯಾವುದೇ ಸಾಕ್ಷಿ ಸಹ ಅಜಿತ್ಗೆ ಇಲ್ಲಿ ಸಿಗೋಕ್ಕೂ ಆಗಲ್ಲ, ಎಷ್ಟು ಶೂಟ್ ಬಿತ್ತು ಅದರೊಳಗಡೆ ಎಷ್ಟಿತ್ತು, ಎಷ್ಟು ಬ ಗುಂಡು ಹೋಯ್ತು ಅಂತಲೂ ಸಹ ಅವನಿಗೆ ಕೌಂಟ್ ಮಾಡೋಕ್ಕಾಗಲ್ಲ, ಫಸ್ಟ್ ಆಫ್ ಆಲ್ ನಮ್ಮ ಹೆಸರಲ್ಲೇ ಅದು ಗನ್ ಇಲ್ಲ ಅಂತ ಹೇಳಿ ಕಂಟ್ರೋಲ್ ಮಾಡ್ಕೊಳ್ಳಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಸಾಕ್ಷಿ ಸಮಾಧಾನ ಮಾಡ್ತಾ ಇರ್ತಾಳೆ. ಮತ್ತೆ ಸಾಕ್ಷಿ ಹೇಳ್ತಾ ಇರ್ತಾಳೆ, don't worry dad, ಏನು ಗೊತ್ತಾ ಸತ್ಯ ಎಲ್ಲ ಶೂಟ್ ಮಾಡೋಕ್ಕೆ ಅಂತ ಬಂದಿದ್ದ, ಅವನೂ ಸಹ ಮೈಂಡ ಡೈವರ್ಟ್ ಮಾಡಿ ನಾನು ಬೇರೆ ಕಡೆ ಕಳಿಸಿದ್ದೆ, ಹಾಗೆ ನಮ್ಮನೆ ಸಿ ಸಿ ಟಿ ವಿ ಫುಟೇಜೆಲ್ಲನೂ ಸಹ ನಾನು ಎರರ್ ಮಾಡಿದ್ದೀನಿ, ಈಗ ಅಜಿತ್ ನನ್ನನ್ನು ಟಚ್ ಮಾಡೋಕ್ಕೂ ಆಗಲ್ಲ, you don't worry, ನಾನೆಲ್ಲ ಮ್ಯಾನೇಜ್ ಮಾಡಿದ್ದೀನಿ ಅಂತ ಏನು ಜಂಬ ಕಚ್ಕೊಂಡು ಹೇಳ್ತಾ ಇರ್ತಾಳೆ. ಹೀಗೆ ತನ್ನ ಅಪ್ಪನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಯಾಕೆ ನಿನ್ನ ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಅಜಿತ್ ಅವ್ರ ಮನೆಗೆ ಎಂಟ್ರಿ ಕೊಟ್ಟೇ ಬಿಡ್ತಾನೆ. ಅಜಿತ್ ನೋಡಿದ ತಕ್ಷಣ ಇವಳಿಗೂ ಸ್ವಲ್ಪ ಟೆನ್ಷನ್ ಆಗ್ತಿದ್ದೆ. ಈ ಕಡೆ ಅವರಪ್ಪ ರಾಣ ಕೇಳ್ತಾ ಇರ್ತಾನೆ, ಯಾರ ಜೊತೆ ಮಾತಾಡ್ತಿದ್ದೆ ಹೇಳಿ ಹೇಳು ಅಂತ ಹೇಳ್ತಿದ್ರೆ ಫೋನ್ ಕಟ್ ಮಾಡಿಬಿಡ್ತಾಳೆ.
ಆವಾಗ ಸಾಕ್ಷಿ ಹತ್ರ ಬಂದುಬಿಟ್ಟು ಹಣೆಗೆ ಗುಂಡಿಟ್ಬಿಟ್ಟು ಕೇಳ್ತಾ ಇರ್ತಾನೆ, ಬುಲೆಟ್ ಇಟ್ಟು ಯಾಕೆ ಭೂಮಿನ ಶೂಟ್ ಮಾಡಿದೆ ಅಂದಾಗ, ಏನು ನಾನ್ಯಾಕೆ ಭೂಮಿನ ಶೂಟ್ ಮಾಡಲಿ, ಅದಕ್ಕೆ ನಿನ್ನ ಹತ್ರ ಏನಿದೆ ಸಾಕ್ಷಿ ಅಂತ ಕೇಳ್ತಿರ್ಬೇಕಾದ್ರೆ, ವಾವ್ ಕ್ರೈಮ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಹೇಳ್ತಾ ಇದೀಯ ಅಲ್ವಾ ಅಂತ ನಗಾಡ್ತಾ ಇರ್ತಾನೆ. ಎಂಥ ನೀನು ದೊಡ್ಡ ಕ್ರಿಮಿನಲ್ ಅಂತ ಅಂದ್ಕೊಂಡಿದ್ದೀಯ ಅಲ್ವಾ, ನಾನು ಬರೋದು ಗೊತ್ತಾಗುತ್ತೆ ಅಂತ ಗೊತ್ತಿದ್ರೂ ಸಹ ನೀನು ನಿನ್ನ ಸಿ ಸಿ ಟಿ ವಿ ಕ್ಯಾಮ್ರಾನ ಎಲ್ಲ ಎರೇಸ್ ಮಾಡಿಸಿದ್ಯಾ, ನೀನು ನಿನಗೆ ನೀನು ದೊಡ್ಡ ಕ್ರಿಮಿನಲ್ ಅಂತ ಅಂದ್ಕೊಂಡಿದ್ದೀಯ ಅಲ್ವಾ ಸಾಕ್ಷಿ, ಆದರೆ ನೀನು ದೊಡ್ಡ ಕ್ರಿಮಿನಲ್ ನನ್ನ ವಿಷಯದಲ್ಲಿ ನೀನು ತುಂಬ ಚಿಕ್ಕ ಕಾಮನ್ ಸೆನ್ಸ್ ಇಲ್ದವಳು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವ ರೀತಿ ಗೊತ್ತಾ, ನೀನು ನೀನು ಸಿ ಸಿ ಟಿ ವಿ ಏನೋ ಎರೇಸ್ ಮಾಡಿರ್ಬೋದು, ಆದರೆ ಅಂಥ ಟೈಮಲ್ಲೂ ಸಹ ನನ್ನಂಥ ನಿಷ್ಠಾವಂತ ಅಧಿಕಾರಿ ಯಾವ ರೀತಿ ಕೆಲಸ ಮಾಡಿರ್ತಾನೆ ಅಂತ ನಿನಗೆ ಗೊತ್ತಿಲ್ಲ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ನೀನು ಅದು ಹೆಂಗೆ ಒಂದು ಚಿಕ್ಕ ಕಾಮನ್ ಸೆನ್ಸ್ನ ಯೂಸ್ ಮಾಡ್ದಲೆ ಇದೊಂದು ಬಿಟ್ಟು ನನಗಂತೂ ಗೊತ್ತಿಲ್ಲ, ನೀನು ನಾಲ್ಕು ಗೋಡೆಗಳ ಮಧ್ಯೆ ಭೂಮಿಗೆ ಶೂಟ್ ಮಾಡಿಲ್ಲ, ನಲ್ವತ್ತು ಜನಗಳ ಮಧ್ಯೆ ಶೂಟ್ ಮಾಡಿದ್ಯಾ, ಐ ವಿಟ್ನೆಸ್ ಅನ್ನೋದೊಂದು ಇದೆಯಾ ಅಲ್ವಾ ಅಂತ ಅಂದಾಗ, ಅವರೆಲ್ಲ ನಿನ್ನ ಕಡೆಯವರು, ನೀನು ಹೇಳ್ದಂಗೆ ಮಾಡ್ತಾ ಇದ್ದಾರೆ ಅಂತ ನಾನು ಸಾಬೀತು ಮಾಡಿಸಿದ್ರೆ ಏನು ಮಾಡ್ತೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಇದಕ್ಕೂ ಮುಂಚೆ ನಿಮ್ಮಪ್ಪ ಇದೇ ರೀತಿ ಏನೇನೋ ಸುಳ್ಳು ಹೇಳಿ ನಾನು ಅರೆಸ್ಟ್ ಮಾಡೋಕ್ಕೆ ಬಂದಾಗ ಒಂದ್ಸಲ ತಪ್ಪಿಸ್ಕೊಂಡಿದ್ರು. ಅಪ್ಪ ಮಕ್ಕಳು ಇಬ್ಬರು ಸೇರು ಅಂತಂದರೆ ನಾನು ಸವಾ ಸೇರು, ನನ್ನ ಹತ್ರ ಸಾಕ್ಷಿ ಇಟ್ಕೊಂಡೆ ತಾನೇ ನಿಮ್ಮಿಬ್ಬರನ್ನ ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀನಿ, ಈ ಸಲ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸ್ವಲ್ಪ ಎದೆ ನಡುಗ್ತಾ ಇರುತ್ತೆ ಈ ಕಡೆ ಸಾಕ್ಷಿಗೆ. ನಿನ್ನ ಹತ್ರ ಒಂದು ಚಿಕ್ಕ ಸ್ಟೋರಿ ಹೇಳ್ತೀನಿ ನೋಡು, ಭೂಮಿಗೆ ನಾನು ಧರಣಿ ಮಾಡೋಕ್ಕೆ ಕಳಿಸಿದ್ದೆ ನಾನು ಆಯಿತಾ, ನಿನ್ನನ್ನು ಹಾಟ್ ಟೆಂಪ್ರೇಚರ್ ರೀತಿ ಹೋಗಂಗೆ ಮಾತಾಡು ಅಂತ ಹೇಳ್ಕೊಟ್ಟಿದ್ದೆ ನಾನು. ಆವಾಗ ಅವಳು ಆಟ ಆಟಾಗಿ ಮಾತಾಡ್ತಿರ್ಬೇಕಾದ್ರೆ ಅದಕ್ಕೆ ನೀನು ರೈಸ್ ಆಗಿ ಒಂದು ತಪ್ಪು ಕೆಲಸ ಮಾಡಬೇಕಲ್ವ, ಅದಕ್ಕೆ ನೀನು ಈ ಕೆಲಸ ಮಾಡಿದೆ ಅಲ್ವಾ, ಆದರೆ ಸತ್ಯಣ್ಣನ ನಾನು ಶೂಟ್ ಮಾಡೋಕ್ಕೆ ಅಂತ ಕ್ಯಾಮ್ರಾ ಕೊಟ್ಟೆ, ನಿನ್ನ ಬಾಲಂಗೋಚಿಗಳು ಸತ್ಯಣ್ಣನೇ ಏನೇನೋ ಎದುರಿಸ್ಬಿಟ್ಟು ಅವನ ಹತ್ರ ಕಿತ್ಕೊಬಿಟ್ಟು ಹಾಗೆ ಅವನನ್ನ ಎಲ್ಲೋ ಮನಸ್ಸನ್ನು ಡೈವರ್ಟ್ ಮಾಡಿ ಕಳಿಸ್ಬಿಟ್ರಿ, ಆದರೆ ನೀನು ಈ ಥರ ಕೆಲಸ ಮಾಡ್ತೀಯಾ ಅಂತ ಗೊತ್ತಿದ್ದೆ ನಾನು ಭೂಮಿ ಕತ್ತಿಗೆ ಒಂದು ಚಿಕ್ಕ ಸಿ ಸಿ ಟಿ ವಿ ಕ್ಯಾಮ್ರಾನ ಹಾಕಿದ್ದೆ ಅಂತ ಅಂದಾಗ ಈ ಕಡೆ ಫುಲ್ಲು ಟೆನ್ಷನ್ ಆಗಿ ಅವಳು ಬಬಬ ಅಂತ ಅಂತ ಇರ್ತಾಳೆ. ಆವಾಗ ನಡೆದಿದ್ದ ವಿಷಯನ ಹೇಳ್ತಾ ಇರ್ತಾನೆ. ಅಲ್ಲ ಸಾಹೇಬ್ರೆ, ನೀವು ಮ ಬೇಗ ಬನ್ನಿ ಅಂತ ಮನೆಯಿಂದ ಕರ್ಕೊಬಂದು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ ಅಂತ ಭೂಮಿ ಕೇಳ್ತಿರ್ಬೇಕಾದ್ರೆ ನಿನಗೆ ಕತ್ತಿಗೆ ಏನೋ ಒಂದು ಹಾಕಬೇಕು ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಅಲ್ಲ ಸಾಹೇಬ್ರೆ, ಮತ್ತೆ ಏನಾದರೂ ತಾಳಿ ಕಟ್ಬಿಡ್ತೀರಾ ಅಂತ ಅನ್ಬೇಕಾದ್ರೆ, ಏನು ನಿನ್ನ ತಾಳಿ ಎಲ್ಲ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾನ ಫಿಕ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಸತ್ಯಣ್ಣ ಹೇಳ್ತಾನೆ, ನನ್ನ ಮೇಲೆ ನಂಬಿಕೆ ಇಲ್ವಾ, ನನಗೆ ಕ್ಯಾಮ್ರಾ ಎಲ್ಲ ಕೊಟ್ಟಿದೆಯಲ್ವಾ, ಮತ್ತೆ ಯಾಕೆ ಹಿಡನ್ ಕ್ಯಾಮ್ರಾನ ಇವಳು ಕತ್ತಿಗೆ ಹಾಕ್ತಿದ್ಯಾ ಅನ್ಬೇಕಾದ್ರೆ, ನೋಡು ಸತ್ಯಣ್ಣ, ಸಿಚುವೇಶನ್ ಯಾವ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸಪೋಸ್ ನಿಮಗೆ ಕ್ಯಾಪ್ಚರ್ ಮಾಡೋಕ್ಕಾಗ್ದಲೇ ಇರ್ಬೋದು, ಅಥವಾ ಆ ಘಟನೆ ಮೊಬ್ ಕ್ಯಾಮ್ರಾದಲ್ಲಿ ಫಿಕ್ಸ್ ಆಗ್ದಲೇ ಇರ್ಬೋದು, ಅದೆಲ್ಲ ಬೇಡ ಅಂತ ಟೈಮ್ ಬೇರೆ ನಮ್ಮ ಹತ್ರ ಇಲ್ಲ, ಏನಾದರೂ ಮಾಡಿ ಅವರಿಬ್ಬರನ್ನ ಹಿಡಿಬೇಕು, ಅದಕ್ಕೋಸ್ಕರ ಒಂದು ಸ್ಟೆಪ್ಪು ಯೋಚನೆ ಮಾಡಿ ನಾನು ಸಿಚುವೇಶನ್ಗೆ ತಕ್ಕಂತೆ ಇರಬೇಕು ಅಂತ ಒಂದು ಹಿಡನ್ ಕ್ಯಾಮ್ರಾನ ಈ ಸರಕ್ಕೆ ಫಿಕ್ಸ್ ಮಾಡಿದ್ದೀನಿ. ಅವಳು ರೊಚ್ಚಿಗೆದ್ದು ಏನು ಕೆಲಸ ಮಾಡಿದ್ರು ಸಹ ಇದು ಡೈರೆಕ್ಟಾಗಿ ಆ ಫಿಕ್ಸ್ ಆಗಿರೋ ಕ್ಯಾಮ್ರಾದಲ್ಲಿ ಎಲ್ಲ ರೆಕಾರ್ಡ್ ಆಗಿರುತ್ತೆ, ನೀವು ಟೆನ್ಷನ್ ಮಾಡಬೇಡಿ, ಜೊತೆಗೆ ನೀವು ಇರ್ತೀರಲ್ವ ಅಂದ್ಬಿಟ್ಟು ಭೂಮಿ ಕತ್ತಿಗೆ ಸರ ಹಾಕಿ ಹೇಳ್ತಾ ಇರ್ತಾನೆ. ಭೂಮಿ ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನಿಮಗೆ ವಹಿಸಿ ಸತ್ಯಣ್ಣ ನಾನು ಕಳಿಸ್ತಾ ಇದ್ದೀನಿ, ಅವ್ರ ಅತ್ತೆ I mean ನಮ್ಮಮ್ಮನಿಗೆ ಮಾತು ಕೊಟ್ಟಿದ್ದೀನಿ ಭೂಮಿನ ಸೇಫಾಗಿ ಕರ್ಕೊಬರ್ತೀನಿ ಅಂತ, ಯಾಕೆಂದರೆ ಅವಳು ನನ್ನ ರೆಸ್ಪಾನ್ಸಿಬಿಲಿಟಿ, ನಾನು ರೆಸ್ಪಾನ್ಸಿಬಿಲಿಟಿ ತೊಗೊಂಡಿರೋಕ್ಕೆ ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕೋಸ್ಕರ ನಾನು ಅವಳು ನನ್ನ ಜವಾಬ್ದಾರಿ ಅಂತ ಹೇಳ್ತಾ ಇದ್ದೀನಿ, ದಯವಿಟ್ಟು ಇಬ್ಬರು ಸಹ ರಿಸ್ಕ್ ತಗೋತಾ ಇದ್ದೀರಾ, ಒಳ್ಳೇದಾಗಲಿ ಅಂತ ಅಂದಾಗ, ನೀವೇನು ಟೆನ್ಷನ್ ಮಾಡ್ಕೊಬಿಡಿ ಸಾಹೇಬ್ರೆ, ಈ ಸಲ ರಾಣಾ ಸಾಕ್ಷಿನ ಖಂಡಿತ ಹಿಡಿಯೋಣ ಅಂದಾಗ, ಹೌದು ಹಿಡಿದ್ಬಿಟ್ಟು ಕಾಲೋನಿ ಜನಗಳಿಗೆ ಮನೇನ ಕೊಡ್ಸೋಣ ಅಂತ ಹುಷಾರಂತ ಸತ್ಯಣ್ಣನಿಗೆಲ್ಲ ಹೇಳಿದ ಮಾತನ್ನೆಲ್ಲ ಈ ಕಡೆ ಅಜಿತ್ ಸಾಕ್ಷಿ ಹತ್ರ ಹೇಳಿದಾಗ ಅವಳಿಗೆ ತುಂಬ ಟೆನ್ಷನ್ ಆಗಿ ವಿಧಿ ಇಲ್ದಲೆ ಹಾಗೆ ನಿಂತ್ಕೊಬಿಡ್ತಾಳೆ.
ಈ ಕಡೆ ಮತ್ತೆ ಅಜಿತ್ ಸಾಕ್ಷಿಗೆ ಹೇಳ್ತಾ ಇರ್ತಾನೆ, ನಿನ್ನ ಮನೆ ಮುಂದೆ ಈ ಕಡೆ ಸ್ಟ್ರೈಕ್ ಮಾಡ್ತಿದ್ದು ಬರೀ ಒಬ್ಳು ಟೀ ಅಂಗಡಿ ಅಂತ ಅಂದ್ಕೊಂಡೆ, ಆದರೆ ಅಜಿತ್ ರಾಮನಾರಾಯಣ್ ಇನ್ಸ್ಪೆಕ್ಟರ್ ಹೆಂಡ್ತಿ ಅಂತ ನೀನು ಅಂದ್ಕೊಳ್ಳಿಲ್ಲ ಅಲ್ವಾ? ಒಂದೇ ಒಂದು ಕ್ಷಣ ಟ್ರಿಗರ್ನ ನೀನು ಪ್ರೆಸ್ ಮಾಡೋಕ್ಕೂ ಮುಂಚೆ ನೀನು ಯೋಚನೆ ಮಾಡಿದರೆ ಈ ಪರಿಸ್ಥಿತಿ ನಿನಗೂ ಬರ್ತಿರ್ಲಿಲ್ಲ, ನನಗೂ ಬರ್ತಾ ಇರಲಿಲ್ಲ. ನಿನಗೆ ಯಾವ ರೀತಿ ಶಿಕ್ಷೆ ಕೊಡಿಸ್ಬೇಕು, ಕಾನೂನು ರೀತಿಲಿ ಯಾವ್ಯಾವ ಶಿಕ್ಷೆ ಇದೆ ಅದನ್ನೆಲ್ಲ ನಿನಗೆ ಖಂಡಿತ ಕೊಡಿಸೇ ಕೊಡ್ತೀನಿ ನೋಡು ಬೇಕಾದರೆ ಅಂತ ಚಾಲೆಂಜ್ ಮಾಡಿ ಪಿ ಸಿ ಇವ್ರನ್ನ ನೋಡ್ಕೋತಾರೆ, ನಾನು ಮನೆ ಒಳಗೆ ಸರ್ಚ್ ಮಾಡಿ ಬರ್ತೀನಿ ಅಂತ ಒಳಗಡೆ ಬಂದು ಎಲ್ಲ ಕಡೆ ಗನ್ನ ಹುಡುಕ್ತಾ ಇರ್ತಾನೆ. ಕೊನೆಗೆ ಹಾಸಿಗೆ ಹಿಡಿದಿದ್ದ ಗನ್ನನ್ನು ನೋಡಿ ತಗೊಂಡು ಸಾಕ್ಷಿ ಹತ್ರ ಬರ್ತಾ ಇರ್ತಾನೆ. ಆಗ ಗನ್ ತಂದು ತೋರಿಸಾಗ ಸಾಕ್ಷಿ ತುಂಬ ಶಾಕ್ ಆಗ್ತಿರುತ್ತೆ. If I am not ಈ ಗನ್ನಲ್ಲಿ ಅಲ್ವಾ ನೀವು ಭೂಮಿಗೆ ಶೂಟ್ ಮಾಡಿದ್ದು ಅಂತ ಅಂದಾಗ ಏನು ಮಾತಾಡದೆ ಹಾಗೆ ಗುರಾಯಿಸ್ಕೊಂಡು ಅಜಿತ್ನ ನೋಡ್ತಾ ಇರ್ತಾಳೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ಆ ಥರ ಇನ್ವೆಸ್ಟಿಗೇಷನ್ ಮಾಡಿದಾಗ ಖಂಡಿತ ಸಿಗುತ್ತೆ, ಅದಕ್ಕೋಸ್ಕರ ಇದ್ರ ಮೇಲೆ ನಿನ್ನನ್ನು ಅರೆಸ್ಟ್ ಮಾಡ್ತಿದ್ದೀನಿ ಅಂತ ಅಂದಾಗ ಈ ಕಡೆ ಸಾಕ್ಷಿಗೆ ತುಂಬ ಟೆನ್ಷನ್ ಆಗ್ತಿರುತ್ತೆ. ಪಿ ಸಿ ಅಂತ ಹೇಳಿ ಅವಳನ್ನ ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವಳು ನೋಡು ಬಿಟ್ಬಿಡು ಆಯಿತಾ, ನಾನು ಡ್ಯಾಡ್ಗೆ ಕಾಲ್ ಮಾಡಬೇಕು, ಹಾಗೆ ನಮ್ಮ ಲಾಯರ್ಗೆ ಕಾಲ್ ಮಾಡಬೇಕು ಅಂದಾಗ ಅವರೆಲ್ಲ ಬಾ ಬಂದು ಪೊಲೀಸ್ ಸ್ಟೇಷನಲ್ಲೇ ಮಾತಾಡ್ತಾರೆ ಅಂದಾಗ ನೋಡು ಬಿಡು, ಇದ್ರ ಮೇಲೆ ಪರಿಣಾಮ ನೀನು ಎದುರಿಸ್ಬೇಕಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅದೇನಾಗುತ್ತೆ ನಾನು ನೋಡ್ತೀನಿ ನಡಿ ಇವಾಗ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ರಾಣಾ ಕಾಲ್ ಮಾಡಿದಾಗ ಅಸಿಸ್ಟೆಂಟ್ ರಿಸೀವ್ ಮಾಡ್ತಾಳೆ. ಬೇಬಿ ಅಂತ ಅನ್ಬೇಕಾದ್ರೆ ನಾನಲ್ಲ ಈ ಥರ ರೀತಾ ಮಾತಾಡ್ತಿರೋದು ಮೇಡಮ್ನ ಅಜಿತ್ ಸರು ಎಳ್ಕೊಂಡು ಹೋಗ್ಬಿಟ್ರು ಅರೆಸ್ಟ್ ಮಾಡಿ ಅಂತ ಅಂದಾಗ ಮಾತನ್ನ ಕೇಳಿ ರಾಣನಿಗೂ ಸಹ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಮತ್ತೆ ರಾಣ ಕೇಳ್ತಾ ಇರ್ತಾನೆ, ವಾಟ್ ಬೇಬಿನ ಅರೆಸ್ಟ್ ಮಾಡ್ಕೊಂಡು ಹೋದ್ನ ಅಂದಾಗ ಹೌದು ಸರ್ ಅಂತ ಅಂದಾಗ ಶಿಟ್ ಡ್ಯಾಮಿಡ್ ಅಂತ ಫೋನ್ ಕಟ್ ಮಾಡಿ ಮತ್ತೆ ಲಾಯರ್ಗೆ ಫೋನ್ ಮಾಡಿ ನೋಡಿ ಶ್ಯಾಮ್ ಸುಂದರ್ ನನಗೆ ಇಮ್ಮಿಡಿಯೇಟ್ಲಿ ಒಂದು ಬೇಲ್ ಬೇಕು ಅರೇಂಜ್ ಮಾಡಿ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಡ್ರೈವರ್ಗೆ ಕಾಲ್ ಮಾಡಿ ಕಾರ್ ತೆಗಿಯೋ ಮಂಡ್ಯಕ್ಕೆ ಹೋಗಬೇಕು ಅಂತ ಬರ್ತಾ ಇರ್ತಾನೆ. ಹಾಗೆ ಮನೇಲಿ ಈ ಕಡೆ ಅಪೇಕ್ಷೆ ಮತ್ತು ಅಜ್ಜಿ ಇಬ್ಬರು ಇರ್ತಾರೆ. ಅಜ್ಜಿ ತುಂಬ ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಶ್ರವಣ್ ಸಂಗ್ ದೇವ್ಯಾನಿ ಬಂದೇ ಬಿಡ್ತಾರೆ. ಅಮ್ಮ ಅಜ್ಜಿ ಅತ್ತೆ ಮತ್ತು ಮಾವ ಇಬ್ಬರೂ ಸಹ ಬಂದರು ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ್ಣ ಅಜ್ಜಿ ಕೇಳ್ತಾ ಇರ್ತಾರೆ, ಹೇಗಿದ್ದಾಳೆ ಭೂಮಿ ಅಂತ ಅಂದಾಗ ನನಗೂ ಸರಿಯಾಗಿ ಗೊತ್ತಿಲ್ಲ, ತುಂಬ ತೀವ್ರವಾಗಿ ಬುಲೆಟು ತಾಕಿರೋದ್ರಿಂದ ಅವಳು ಕಷ್ಟ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಈ ಥರ ಭೂಮಿ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ ಅಂತ ದೇವ್ಯಾನಿನೂ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಯ್ಯೋ ಪಾಪ ಅನ್ನೋ ಕರುಣೆ ರೀತಿಲಿ ಅಜ್ಜಿ ಮಾತಾಡ್ತಿದ್ರೆ ಅಪೇಕ್ಷೆ ಮಾತ್ರ ಬನ್ನಿ ಊಟ ಮಾಡಿ, ಊಟ ಮಾಡಿದರೆ ಇಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಹಾಗೆ ಶ್ರವಣ್ ಗುರಾಯಿಸ್ತಾ ಇರ್ತಾನೆ. ಆಗ ಮತ್ತೆ ಏನು ಮಾಡೋದು ಇವಾಗ, ಕಂಡೀಷನ್ ಯಾವ ಥರ ಇದೆ ಅಂದಾಗ ನನಗೂ ಗೊತ್ತಿಲ್ಲ, ಅದಕ್ಕೋಸ್ಕರ ಬ್ಲಡ್ ಕೊಟ್ಟೆ ಅಂತ ಅನ್ಬೇಕಾದ್ರೆ ಏನು ಮಾವ ನೀವು ಆ ಟೀ ಅಂಗಡಿ ಮಾಡೋರಿಗೆ ಬ್ಲಡ್ ಕೊಟ್ರಾ ಅಂತ ಅಂದಾಗ ಹೌದು ಕೊಡಲಿಲ್ಲ ಅಂದರೆ ಅವ್ಳ ಪ್ರಾಣಕ್ಕೆ ಅಪಾಯ ಇತ್ತು, ಏನು ಮಾಡೋದು ಅಂದಾಗ ಸತ್ತದ್ರೆ ಹೋಗೋಳು ಬಿಡಬೇಕಿತ್ತು ಅಂತ ಅಂದಾಗ ಅಪ್ಪು ಏನು ಮಾತಾಡ್ತಿದ್ದೀನಿ ನಿನ್ನ ತಲೇಲಿ ಬುದ್ಧಿ ಇಲ್ವಾ ಅಂತ ಬೈತಾ ಇರ್ತಾನೆ. ಅಷ್ಟೊತ್ತಿಗೆ ಅಜ್ಜಿ ಹೇಳ್ತಾ ಇರ್ತಾರೆ, ಬೇರೆಯವ್ರನ್ನ ಸಾವನ್ನ ನಾವು ಬಯಸೋವಷ್ಟು ಕೀಳ್ಮಟ್ಟಕ್ಕೆ ಇಳಿಬಾರ್ದು ಅಪೇಕ್ಷೆ, ಅರ್ಥ ಮಾಡ್ಕೊತ ಹೇಳ್ತಾ ಇರ್ತಾರೆ. ಆಗ ಶ್ರವಣ್ ಅಜ್ಜಿ ಹತ್ರ ಬಂದು, ಅಮ್ಮ ನೀ ಹೇಳ್ತಾ ಇದ್ದೆ ಅಲ್ವ ಯಾವಾಗಲೂ ಸಹ ಯಾರಿಗಾದ್ರೂ ನಮ್ಮ ನಿಮಗೆ ಬೇಕಾದವರು ಕಷ್ಟದಲ್ಲಿದ್ದರೆ ಮೃತ್ಯುಂಜಯ ಜಪ ಮಾಡಿದರೆ ಒಳ್ಳೇದಾಗುತ್ತೆ ಅಂತ ಅಂದ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಮಗನೇ, ಶಿವನ ದೇವಸ್ಥಾನ ಹತ್ರ ಕೂತ್ಕೊಂಡು ಮೃತ್ಯುಂಜಯ ಜಪ ಮಾಡಿದರೆ ಖಂಡಿತ ಅವರು ಸಾವನ್ನೇ ಗೆದ್ದು ಬರ್ತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಮೃತ್ಯುಂಜಯ ಜಪ ಮಾಡೋಕ್ಕೆ ಈ ಕಡೆ ಶ್ರವಣ್ ಹೋಗೇ ಬಿಡ್ತಾನೆ. ತನ್ನ ಮನಸ್ಸಲ್ಲಿ ಅಪೇಕ್ಷಾ ಬೈಕೋತಾ ಇರ್ತಾಳೆ, ಮಾವ ಬ್ಲಡ್ ಕೊಟ್ಟಿದ್ದಲ್ದಲೇ ಇವಾಗ ಮೃತ್ಯುಂಜಯ ಜಪ ಮಾಡಿ ಆ ಟೀ ಅಂಗಡಿನ ಉಳಿಸ್ಕೊಳಕ್ಕೆ ಹೋಗಿದ್ದಾರೆ ಅಂತ ಬೈಕತ್ತಿರ್ಬೇಕಾದ್ರೆ ದೇವಯಾನಿ ಹತ್ರ ಬಂದು ಹೇಳ್ತಾ ಇರ್ತಾಳೆ, ಅಲ್ಲ ಸ್ವಲ್ಪನಾದ್ರೂ ಬುದ್ಧಿ ಇಲ್ವಾ ನಿನಗೆ, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಏನು ಗೊತ್ತಾಗಲ್ವಾ ಅಂತ ಅವಳು ಬೈದು ಹೋದಾಗ ಈ ಕಡೆ ಅಪ್ಪು ಬೇಜಾರು ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you so much.